ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಬ್ರಾಹ್ಮಣರೊಡನೆ ತೀರ್ಥಯಾತ್ರೆಗೆ ಹೊರಟ ಅರ್ಜುನನು ಗಂಗೆಯಲ್ಲಿ ಇಳಿದಾಗ ಉಲೂಪಿ ಎಂಬ ನಾಗಕನ್ಯೆಯು ಅವನನ್ನು ಬಲಾತ್ಕಾರದಿಂದ ತನ್ನ ಲೋಕಕ್ಕೆ ಕರೆದುಕೊಂಡು ಹೋದುದು. ಆ ಉಲೂಪಿಯನ್ನು ಅರ್ಜುನನು ಪರಿಗ್ರಹಿಸಿದುದು. ಅವಳಲ್ಲಿ ಇರಾವಂತನೆಂಬ ಪುತ್ರನು ಹುಟ್ಟಿದುದು. ಉಲೂಪಿಯು ಅರ್ಜುನನನ್ನು ತಿರುಗಿ ಗಂಗಾದ್ವಾರಕ್ಕೆ ತಂದು ಬಿಟ್ಟುದು ಎಂಬ 234ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಅರ್ಜುನನು ವನವಾಸಕ್ಕಾಗಿ ಹೊರಟಾಗ ಮಹಾತ್ಮರಾದ ಕೆಲವು ಬ್ರಾಹ್ಮಣರು ಅವನನ್ನು ಹಿಂಬಾಲಿಸಿ ಹೊರಟರು. ಅವರೆಲ್ಲರೂ ವೇದ ವೇದಾಂಗಗಳನ್ನು ಬಲ್ಲವರು. ಅವರಲ್ಲಿ ಆಧ್ಯಾತ್ಮ ಚಿಂತಕರು, ಭಿಕ್ಷಾವೃತ್ತಿಯಲ್ಲಿರುವ ಬ್ರಹ್ಮಚಾರಿಗಳು, ಪುರಾಣ ಪಠನದಲ್ಲಿ ನಿಪುಣರಾದ ಸೂತರು, ಕಥೆಗಳನ್ನು ಹೇಳತಕ್ಕವರು, ವನವಾಸಿಗಳಾದ ಶ್ರವಣರೆಂಬ ಸನ್ಯಾಸಿಗಳು, ಉತ್ತಮವಾದ ಉಪಾಖ್ಯಾನಗಳನ್ನು ಕಿವಿಗಿಂಪಾಗಿ ಹೇಳಬಲ್ಲವರು ಹಲವು ಮಂದಿ ಇದ್ದರು. ಇವರಲ್ಲದೆ ಇನ್ನೂ ಬೇರೆ ಬೇರೆ ಅನೇಕ ಪ್ರಿಯ ಜನರಿಂದ ಪರಿವೃತನಾಗಿ ಆ ಅರ್ಜುನನು ದೇವಗಣದಿಂದ ಪರಿವೃತನಾದ ದೇವೇಂದ್ರನಂತೆ ಯಾತ್ರೆಗಾಗಿ ಹೊರಟನು. ಅವನು ನಗರದಿಂದ ಹೊರಟು ಅಲ್ಲಲ್ಲಿ ಮನೋಹರಗಳಾದ ವಿಚಿತ್ರ ವನಗಳನ್ನು, ಸರೋವರಗಳನ್ನು, ನದಿಗಳನ್ನು, ಸಾಗರಗಳನ್ನು, ಹಲವು ದೇಶಗಳನ್ನು, ಪುಣ್ಯ ತೀರ್ಥಗಳನ್ನು ನೋಡುತ್ತಾ ಕೊನೆಗೆ ಗಂಗಾ ದ್ವಾರಕ್ಕೆ ಬಂದು ಅಲ್ಲಿ ತನ್ನ ಸಂಗಡಿಗರೊಡನೆ ತಂಗಿದನು. ಅಲ್ಲಿ ನಡೆದ ಒಂದು ಅದ್ಭುತವನ್ನು ತಿಳಿಸುವೆನು ಕೇಳು. ಜನಮೇಜಯರಾಜ, ಆ ಗಂಗಾ ದ್ವಾರದಲ್ಲಿ ಅರ್ಜುನನು ಬ್ರಾಹ್ಮಣರು ತಂಗಿದ್ದಾಗ ಬ್ರಾಹ್ಮಣರೆಲ್ಲರೂ ಹೋಮ ಕಾರ್ಯಗಳಿಗಾಗಿ ಮಂತ್ರಪೂರ್ವಕವಾದ ಅಗ್ನಿಯನ್ನು ಪ್ರತಿಷ್ಠಿಸಿದರು. ಆ ಹೋಮಾಗ್ನಿಯನ್ನು ಉರಿಸಿ ಹವಿಸ್ಸನ್ನು ಕೊಟ್ಟು ಪುಷ್ಪಾದಿಗಳಿಂದ ಪೂಜಿಸಿದಾಗ ಆ ಗಂಗಾ ತೀರಕ್ಕೆ ಒಂದು ಅಪೂರ್ವ ಶೋಭೆಯುಂಟಾಯಿತು. ಹೀಗೆ ಬ್ರಾಹ್ಮಣಗೋಷ್ಠಿಯಿಂದ ತುಂಬಿದ ಆ ಗಂಗಾ ತೀರದಲ್ಲಿ ಒಂದು ಕಡೆ ಅರ್ಜುನನು ಸ್ನಾನಕ್ಕಾಗಿ ಗಂಗೆಯ ನೀರಿನಲ್ಲಿ ಇಳಿದನು. ಅವನು ಅದರಲ್ಲಿ ಸ್ನಾನ ಮಾಡಿ ಪಿತೃತರ್ಪಣವನ್ನು ಮುಗಿಸಿಕೊಂಡು ಅಗ್ನಿ ಕಾರ್ಯಕ್ಕಾಗಿ ಮೇಲೆದ್ದು ಬರುವಷ್ಟರಲ್ಲಿಯೇ ಆ ನೀರಿನಲ್ಲಿದ್ದ ಉಲೂಪಿ ಎಂಬ ನಾಗಕನ್ಯೆಯೊಬ್ಬಳು ಅರ್ಜುನನ ರೂಪಕ್ಕೆ ಮೋಹಗೊಂಡು ಅವನನ್ನು ನೀರಿನೊಳಕ್ಕೆ ಸೆಳೆದುಕೊಂಡು ತನ್ನ ನಿವಾಸಕ್ಕೆ ಹೊರಟು ಹೋದಳು. ಅರ್ಜುನನು ಯಾವಾಗಲೂ ವ್ರತ ನಿಯಮಗಳಿಗೆ ತಪ್ಪದವನಾದುದರಿಂದ ಅವನಿಗೆ ಆ ನಾಗರಾಜನ ಗೃಹದಲ್ಲಿಯೇ ಅಗ್ನಿಹೋತ್ರವು ಕಾಣಿಸಿತು. ಕೌರವ್ಯನೆಂಬ ಹೆಸರುಳ್ಳ ಆ ನಾಗರಾಜನ ಮನೆಯಲ್ಲಿಯೇ ಅರ್ಜುನನು ಆ ದಿನದಲ್ಲಿ ತಾನು ನಡೆಸಬೇಕಾದ ಅಗ್ನಿ ಕಾರ್ಯವನ್ನು ನಡೆಸಿದನು.
ಆ ಸ್ಥಿತಿಯಲ್ಲಿಯೂ ಅರ್ಜುನನು ಎದೆಗುಂದದೆ ಹೋಮ ಕಾರ್ಯವನ್ನು ನಡೆಸುವುದಕ್ಕಾಗಿ ಅಗ್ನಿದೇವನು ಅಧಿಕ ಸಂತುಷ್ಟನಾದನು. ಹೀಗೆ ಅರ್ಜುನನು ತನ್ನ ನಿತ್ಯ ಹೋಮವನ್ನು ಮುಗಿಸಿದ ಮೇಲೆ ತನ್ನನ್ನು ಬಲಾತ್ಕಾರದಿಂದ ಎಳೆದು ತಂದ ಆ ನಾಗಕನ್ಯೆಯನ್ನು ನೋಡಿ ನಗುತ್ತಾ ಹೀಗೆಂದು ಪ್ರಶ್ನೆ ಮಾಡುವನು. ಓ ಭಾಮಿನಿ, ಇದೇನು ನೀನು ಇಂತಹ ಸಾಹಸ ಕಾರ್ಯವನ್ನು ಮಾಡಿದೆ? ಈ ರಮ್ಯವಾದ ದೇಶವಾವುದು? ನೀನು ಯಾರು, ಯಾರ ಮಗಳು ಎಂದನು. ಅದಕ್ಕೆ ಆ ಉಲೂಪಿಯು, ಐರಾವತವೆಂಬ ಸರ್ಪವಂಶದಲ್ಲಿ ಹುಟ್ಟಿದ ಕೌರವ್ಯನೆಂಬ ನಾಗರಾಜನಿರುವನು. ನಾನು ಆತನ ಮಗಳು. ನನಗೆ ಉಲೂಪಿ ಎಂದು ಹೆಸರು. ನೀನು ಗಂಗೆಯಲ್ಲಿ ಸ್ನಾನಕ್ಕಿಳಿದಾಗ ನಿನ್ನ ರೂಪವನ್ನು ನೋಡಿ ಮೋಹಿತಳಾಗಿ ಇಲ್ಲಿಗೆ ಕರೆತಂದೆನು. ನಿನ್ನ ವಿಷಯದಲ್ಲಿ ಕಾಮಪೀಡಿತೆಯಾಗಿರುವ ನನಗೆ ನೀನು ಆತ್ಮದಾನವನ್ನು ಮಾಡಿ ಆನಂದಗೊಳಿಸಬೇಕು. ನಿನ್ನನ್ನು ಹೊರತು ಬೇರೆ ಪುರುಷನನ್ನು ನಾನು ಇದುವರೆಗೆ ಮನಸ್ಸಿನಲ್ಲಿಯೂ ಚಿಂತಿಸಿದವಳಲ್ಲ ಎಂದಳು. ಅದಕ್ಕೆ ಅರ್ಜುನನು, ಎಲೆ ಭದ್ರೆ, ನಾನು 12 ತಿಂಗಳ ಬ್ರಹ್ಮಚರ್ಯೆಯಲ್ಲಿ ಇರತಕ್ಕವನು. ನನ್ನ ಅಣ್ಣನಾದ ಧರ್ಮರಾಜನ ಆಜ್ಞೆಯಿಂದ ನಾನು ಈ ವ್ರತದಲ್ಲಿರುವೆನು. ಈ ವಿಷಯದಲ್ಲಿ ನಾನು ಹೇಗೂ ಸ್ವತಂತ್ರನಲ್ಲ. ಆದರೆ ನಿನಗೆ ಅಪ್ರಿಯವನ್ನು ಉಂಟು ಮಾಡಿ ಹೋಗುವುದು ನನಗೆ ಸಮ್ಮತವಿಲ್ಲ. ನಿನ್ನ ಕೋರಿಕೆಯಂತೆ ನಡೆದರೆ ಧರ್ಮರಾಜನಲ್ಲಿಯೂ ನಾನು ಅನೃತವಾದಿಯಾಗುವೆನು. ಇದುವರೆಗೆ ಯಾವಾಗಲೂ ಯಾವ ಕಾರಣದಿಂದಲೂ ನಾನು ಸುಳ್ಳಾಡಿದವನಲ್ಲ. ಆದುದರಿಂದ ಎಲೆ ಭದ್ರೆ, ನಾನು ಸತ್ಯಭ್ರಷ್ಟನಾಗದೆ ನಿನಗೂ ಪ್ರಿಯವಾಗುವ ದಾರಿಯೇನಾದರೂ ಇದ್ದರೆ ತಿಳಿಸು. ಮುಖ್ಯವಾಗಿ ನನ್ನ ಧರ್ಮಕ್ಕೆ ಲೋಪವು ಬಾರದಂತೆ ನಡೆಯಲು ನಾನು ಸಿದ್ಧನಾಗಿರುವೆನು ಎಂದನು. ಆಗ ಉಲೂಪಿಯು, ಸೌಮ್ಯ, ನೀನು ಭೂಸಂಚಾರಕ್ಕೆ ಹೊರಟ ಕಾರಣವನ್ನು ನಾನು ಬಲ್ಲೆನು. ನಿನ್ನ ಅಣ್ಣನು ನಿನಗೆ ಈ ಬ್ರಹ್ಮಚರ್ಯೆಯನ್ನು ವಿಧಿಸಿದ ಕಾರಣವು ನನಗೆ ತಿಳಿದಿದೆ. ದ್ರೌಪದಿಯ ವಿಷಯವಾಗಿ ನಿಮ್ಮಲ್ಲಿ ಮಾಡಿಕೊಂಡಿರುವ ಸಂಕೇತದಂತೆ ಒಬ್ಬನು ದ್ರೌಪದಿಯೊಡನೆ ಇರುವಾಗ ಮತ್ತೊಬ್ಬನು ಅತಿಕ್ರಮಿಸಿ ನೋಡಿದರೆ 12 ತಿಂಗಳವರೆಗೆ ಕಾಡಿನಲ್ಲಿ ಬ್ರಹ್ಮಚರ್ಯೆಯಲ್ಲಿ ಇರಬೇಕೆಂದು ನಿಮ್ಮೊಳಗೆ ಮಾಡಿಕೊಂಡಿರುವ ಸಂಕೇತವನ್ನು ನಾನು ಬಲ್ಲೆನು. ದ್ರೌಪದಿಯ ವಿಷಯದಲ್ಲಿ ನೀವು ಒಬ್ಬರನ್ನೊಬ್ಬರು ಮೀರಿ ಹೋಗದೆ ಧರ್ಮವನ್ನು ಅನುವರ್ತಿಸುವುದಕ್ಕಾಗಿ ಮಾತ್ರ ಧರ್ಮರಾಜನು ಈ ನಿಯಮವನ್ನು ಏರ್ಪಡಿಸಿರುವನು. ಈಗ ನನ್ನ ವಿಷಯದಲ್ಲಿ ನಿನಗೆ ಆ ಧರ್ಮವೇನು ಕೆಡುವ ಹಾಗಿಲ್ಲ. ಶರಣಾಗತರಾಗಿ ಬಂದವರನ್ನು ಕಾಪಾಡಬೇಕಾದುದು ಎಲ್ಲಕ್ಕಿಂತಲೂ ಉತ್ತಮ ಧರ್ಮವು. ಕಾಮಾರ್ತೆಯಾಗಿ ಬಂದ ನನ್ನನ್ನು ಕಾಪಾಡುವುದರಿಂದ ನೀನು ಧರ್ಮಭ್ರಷ್ಟನಾಗಲಾರೆ. ಒಂದು ವೇಳೆ ಆ ನಿನ್ನ ಧರ್ಮಕ್ಕೆ ಸ್ವಲ್ಪ ವ್ಯತಿಕ್ರಮವಾದರೂ ನನಗೆ ಪ್ರಾಣದಾನ ಮಾಡಿದ ಉತ್ತಮ ಧರ್ಮಕ್ಕೆ ನೀನು ಭಾಗಿಯಾಗುವೆ.
ನೀನು ಈಗ ನನ್ನ ಕೋರಿಕೆಯನ್ನು ಈಡೇರಿಸದಿದ್ದರೆ ನಾನು ಮೃತಳಾದಂತೆಯೇ ತಿಳಿ. ನಾನು ನಿನ್ನಲ್ಲಿ ಮೊರೆಹೊಕ್ಕಿರುವೆನು. ನನಗೆ ಪ್ರಾಣದಾನ ಮಾಡಿ ಉತ್ತಮ ಧರ್ಮವನ್ನು ಸಂಪಾದಿಸು. ದೀನರನ್ನು ಅನಾಥರನ್ನು ರಕ್ಷಿಸುವುದೇ ನಿನ್ನ ಸ್ವಧರ್ಮವಲ್ಲವೇ? ದುಃಖದಿಂದ ಗೋಳಿಡುತ್ತಿರುವೆನು, ನಿನ್ನನ್ನು ಮೊರೆಹೊಕ್ಕಿರುವೆನು, ನಿನ್ನನ್ನು ಕೈ ಮುಗಿದು ಯಾಚಿಸುವೆನು. ನನಗೆ ಪ್ರಿಯವನ್ನುಂಟು ಮಾಡು. ಆತ್ಮದಾನದಿಂದ ನನ್ನ ಕೋರಿಕೆಯನ್ನು ಈಡೇರಿಸು ಎಂದಳು. ಅರ್ಜುನನು ಧರ್ಮಸೂಕ್ಷ್ಮವನ್ನು ಉದ್ದೇಶಿಸಿ ಆ ನಾಗಕನ್ಯೆಯು ಹೇಳಿದುದಕ್ಕೆ ಸಮ್ಮತಿಸಿದನು. ಆ ನಾಗರಾಜ ಭವನದಲ್ಲಿಯೇ ಆ ರಾತ್ರಿ ನಾಗಕನ್ಯೆಯೊಡನೆ ಸಂತೋಷದಿಂದಿದ್ದನು. ದೇವಾಂಶದವಳಾದ ಆ ಉಲೂಪಿಯಲ್ಲಿ ಆಗಲೇ ಪುತ್ರನೊಬ್ಬನು ಜನಿಸಿದನು. ಸುಕುಮಾರನು, ಸುಂದರನು, ಮಹಾತ್ಮನು, ಮಹಾಬಲ ಪರಾಕ್ರಮವುಳ್ಳವನು ಆದ ಆ ಕುಮಾರನಿಗೆ ಇರಾವಂತನೆಂದು ಹೆಸರು. ಬೆಳಗ್ಗೆ ಸೂರ್ಯೋದಯವಾದೊಡನೆ ಅರ್ಜುನನು ಮೇಲೆದ್ದು ಕೌರವ್ಯನೆಂಬ ಆ ನಾಗರಾಜನ ಗೃಹದಿಂದ ಹಿಂತಿರುಗಿದನು. ಉಲೂಪಿಯೇ ಅವನನ್ನು ತಿರುಗಿ ಮೊದಲಿದ್ದ ಗಂಗಾ ದ್ವಾರಕ್ಕೆ ತಂದುಬಿಟ್ಟು ಅವನಿಗೆ ಎಂತಹ ನೀರಿನಲ್ಲಿಯೂ ಯಾವಾಗಲೂ ಅಪಾಯವಿಲ್ಲದಂತೆಯೂ ಜಲಚರಗಳೆಲ್ಲವೂ ಅವನಿಗೆ ವಶವಾಗುವಂತೆಯೂ ವರಗಳನ್ನು ಕೊಟ್ಟು ಹಿಂತಿರುಗಿ ತನ್ನ ನಿವಾಸಕ್ಕೆ ಹೋಗಿ ಸೇರಿದಳು. ಇದು 234ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.